ಭಾಷಾ ಚಟುವಟಿಕೆ ಈ ಒಂದು ಆಟ ಇದೆ, ಮೂರ್ತಿ ಬೇಕಾ ಮೂರ್ತಿ ಎನ್ನುವಂತಹ ಆಟ. ಈ ಆಟದಲ್ಲಿ 4 ಸೂಚನೆ ಕೊಟ್ಟಿದ್ದಾರೆ, 4 ವ್ಯಕ್ತಿಗಳ ಒಂದು ಅಭಿನಯ ಮಾಡೋದು. ಯಾವ ರೀತಿಯಪ್ಪ ಅಂದರೆ, ಗಾಂಧೀಜಿ ಅಂದರೆ ಕೋಲನ್ನು ಇಟ್ಕೊಂಡು ಈ ರೀತಿಯಾಗಿ ನಡಿಬೇಕು. ಎರಡನೇದಾಗಿ ನೆಹರು ಅಂದರೆ ಟಾಟಾ ಮಾಡಬೇಕು. ಮೂರನೇದಾಗಿ ನೇತಾಜಿ ಅಂದರೆ ಏನು ಮಾಡಬೇಕು? ಸೆಲ್ಯೂಟ್ ಹೊಡಿಬೇಕು. ನಾಲ್ಕನೇದು ಅಂಬೇಡ್ಕರ್ ಅಂದರೆ ತೋರು ಬೆರಳನ್ನು ಈ ರೀತಿಯಾಗಿ ತೋರಿಸ್ಬೇಕು. ಈ ರೀತಿಯಾಗಿ ಈ ಒಂದು ಭಾಷಾ ಚಟುವಟಿಕೆ ಆಟ ಇದೆ. ಎಲ್ಲರೂ ಆಡ್ತೀರಾ ನೀವೀಗ? ಗಾಂಧೀಜಿ. ಮೂರ್ತಿ ಬೇಕಾ ಮೂರ್ತಿ? ಮೂರ್ತಿ ಬೇಕಾ ಮೂರ್ತಿ? ನೆಹರು. ಮೂರ್ತಿ ಬೇಕಾ ಮೂರ್ತಿ? ಮೂರ್ತಿ ಬೇಕಾ ಮೂರ್ತಿ? ನೇತಾಜಿ. ಮೂರ್ತಿ ಬೇಕಾ ಮೂರ್ತಿ? ಮೂರ್ತಿ ಬೇಕಾ ಮೂರ್ತಿ? ಅಂಬೇಡ್ಕರ್. ಮೂರ್ತಿ ಬೇಕಾ ಮೂರ್ತಿ? ಗಾಂಧೀಜಿ.